ನಾವೇನು ಹೇಳ್ತೇವೆ ನಾವು ಪಾಲಿಸ್ಬೇಕು ಅವ್ರು ಅಷ್ಟೇ. ಅವ್ರ ಜೊತೆ ನಾವು ಗಾಡಿ ಹಾಕೋಣ ಚಾನ್ಸ್ ಇಲ್ಲ. ಆದ್ರೆ ನಿಮ್ಗೆ ಅರ್ಥ ಆಗಲ್ಲ, ನಾ ಬಾಯಿ ಬಿಡಲ್ಲ.
ಏನು ನಿನ್ನೆ ಜನ್ನತ್ಗಲ್ಲಿ ಹಿಂದೂ ಮಹಾಗಣಪತಿಯ ವಿಸರ್ಜನೆ ಸಮಯದಲ್ಲಿ ಮತಾಂಧ ಮುಸಲ್ಮಾನರು ಆ ಏನು ಕೃತ್ಯವನ್ನು ಮಾಡಿದ್ದಾರೆ, ಅದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ತೀವ್ರವಾಗಿ ಖಂಡಿಸ್ತಾ ಇದೆ. ಆದರೆ ಯೋಚನೆ ಮಾಡಬೇಕು, ಹಿಂದೂ ಸಮಾಜನೂ ಯೋಚನೆ ಮಾಡಬೇಕು. ಏನಂತ ಅಂದರೆ, ಆ ಸಣ್ಣ ಮಕ್ಳ ಕೈಯಲ್ಲಿ ಈಗ ನಾವು ಯಾರಿಗೋ ಕೇಳಿದ್ರೆ, ಪೊಲೀಸ್ ಇಲಾಖೆ ಕೇಳಿದ್ರೆ ಅವ್ರು ಹೇಳ್ತಾ ಇದ್ದಾರೆ, ಸಣ್ಣ ಮಕ್ಕಳು ಮತ್ತೊಂದು ಮಗದೊಂದು ಅವ್ರ ಮೇಲೆ ಕೇಸ್ ಮಾಡೋಕ್ಕೆ ಬರಲ್ಲ ಅಂತಾರೆ. ಆದರೆ ಬಜರಂಗ ದಳ ತೀವ್ರವಾಗಿ ಆಗ್ರಹ ಏನು ಮಾಡ್ತಾಯಿದೆ ಅಂತಂದರೆ, ಆ ಸಣ್ಣ ಮಕ್ಕಳಿಂದ ಯಾರಿದ್ದಾರೆ, ಅವರಿಗೆ ಯಾವ ಮದ್ರಾಸದೊಳಗಡೆ ಶಿಕ್ಷಣ ಆಗಿದೆ. ನಮ್ಮ ಆಗ್ರಹ ಇನ್ನೂ ಒಂದಿರೋದು, ಆ ಬಿಲ್ಡಿಂಗನ್ನ ಮೇಲೆ ಇನ್ನೂ ನಾಲ್ಕೈದು ಜನ ಇದ್ದರು ಅಂತೇಳಿ ಅಂತ ಅವರ ಪ್ರೇರೇಪಣೆ ಮೇಲೇ ಆ ಮಕ್ಕಳು ಬಂದು ಗಣಪತಿ ಮೇಲೆ ಉಗ್ದಿರೋ ಅಂಥದ್ದು. ಹಾಗಾಗಿ ಪೊಲೀಸ್ ಇಲಾಖೆಗೆ ತೀವ್ರವಾಗಿ ಆಗ್ರಹ ಮಾಡೋದು ಒಂದೇ ವಿಷಯ, ನೀವು ಇದ್ರ ಹಿಂದೆ ಯಾರಿದ್ದಾರೆ, ಅವರು ಯಾವ ಮದ್ರಾಸದಲ್ಲಿ ಕೆಲಸ ಮಾ ಇದು ಓದಿದ್ದಾರೆ, ಯಾರು ಇದಕ್ಕೆ ಪ್ರಚೋದನೆ ಕೊಟ್ಟರು, ಅವರಿಗೆ ಸೂಕ್ತವಾದ ಕಾನೂನು ಕ್ರಮ ಆಗಬೇಕು ಅಂತೇಳಿ ಅಂತ. ಆಮೇಲೆ ಇದನ್ನು ಏನಾದರೂ ನೀವು ತಕ್ಷಣ ಇದನ್ನು ಮಾಡದೇ ಹೋದರೆ ಬಜರಂಗ ದಳ ಇದನ್ನು ವಿಭಿನ್ನ ರೀತಿಯಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಇಲ್ಲಿಗೆ ಬಿಡುವಂಥ ಪ್ರಶ್ನೆ ಇಲ್ಲ. ಆಮೇಲೆ ಏನು ನಂತರದ ದಿನಗಳಲ್ಲಿ ಅವರು ಏನು ಅವ್ರದ್ದೇನೋ ಮೆರವಣಿಗೆ ಹಬ್ಬ ಏನೋ ಹಬ್ಬದ ಮೆರವಣಿಗೆ ಮಾಡ್ತಾಯಿದ್ದಾರೆ. ಅವರು ಪ್ರತಿ ವರ್ಷವೂ ಬೇಕು ಅಂತಲೇ ಹಿಂದೂಗಳನ್ನು ಕೆಣಕ್ತಾ ಇರೋವಂಥದ್ದು. ಮಾರಿಗುಡಿ ಸರ್ಕಲಿಗೆ ಬರೋದು, ಮಾರಿಗುಡಿ ಸರ್ಕಲಲ್ಲಿ ಮಾರಮ್ಮನ ದೇವಸ್ಥಾನದಾಗಲಿ ಈಶ್ವರನ ದೇವಸ್ಥಾನ, ಯಾವುದೇ ಒಂದು ದೇವಸ್ಥಾನ ಆಗಲಿ ಕಣ್ರಿ, ಅದು ಹಿಂದೂಗಳ ಶ್ರದ್ಧಾ ಕೇಂದ್ರ. ಆ ಶ್ರದ್ಧಾ ಕೇಂದ್ರದ ಮೇಲೆ ಅವರು ಅವಹೇಳನ ಮಾಡುವಂತಹ ಸ್ಲೋಗನ್ಗಳು ಕೂಗೋದು, ಅವಹೇಳನವಾಗಿ ಅಲ್ಲಿಗೆ ಕೈ ತೋರಿಸಿ ಮಾಡೋ ಅಂಥ ಮಾತಾಡೋವಂಥದ್ದು ಈ ಹಿಂದೆ ಎಲ್ಲ ನಡೆದಿದೆ. ಅದನ್ನೇನಾದರೂ ಮರುಕಳಿಸಿದ್ರೆ ಯಾವುದೇ ಕಾರಣಕ್ಕೂ ನಾವು ಆ ಮೆರವಣಿಗೆ ನಡೆಯೋಕ್ಕೆ ಕೊಡೋದೇ ಇಲ್ಲ. ಅದೇ ಎಲ್ಲಿ ನಮಗೆ ಆ ಇನ್ಸಿಡೆಂಟ್ ಕಾಣತ್ತೋ ಅದೇ ಜಾಗದೊಳಗಡೆ ಬಜರಂಗ ದಳ ಕಂಡೀಷನ್ ಆಗಿ ಹೇಳ್ತಾ ಇದ್ದೀವಿ, ಮೆರವಣಿಗೆಯನ್ನು ಅಲ್ಲೇ ಸ್ಟಾಪ್ ಮಾಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಮಗೆ ಕೊಡಲ್ಲ. ಯಾಕೆಂದರೆ ಪೊಲೀಸ್ ಇಲಾಖೆ ಇದನ್ನು ಒಂದು ಎಚ್ಚರಿಕೆಯಿಂದ ನೋಡ್ಕೋಬೇಕು. ಯಾಕೆಂದರೆ ಪೊಲೀಸ್ ಇಲಾಖೆ ಮಹಾಗಣ ನಮ್ಮ ಗಣಪತಿ ಸಮಿತಿಯವರಿಗೆ ಗಣಪತಿ ಬಿಡೋ ಟೈಮಲ್ಲಿ ನೀವು ಅಲ್ಲಿ ಕರ್ಪೂರ ಹಚ್ಚಬೇಡ್ರಿ, ಆ ಬಾವುಟ ಹಿಡಿಬೇಡ್ರಿ, ಈ ಬಾವುಟ ಹಿಡಿಬೇಡ್ರಿ ಅಂತ ಅಂತ ಹೇಳ್ತಾರೆ. ಆದರೆ ಯೋಚನೆ ಮಾಡಬೇಕು, ಅದು ಅವ್ರಿಗೂ ಅನ್ವಯ ಆಗುತ್ತೆ. ಕಾನೂನು ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅನ್ವಯ ಆಗುತ್ತೆ. ಅವರೂ ಸಹ ಅದೇ ರೀತಿ ಇರಬೇಕು. ಮಾರಿಗುಡಿ ಸರ್ಕಲ್ ಒಳಗಡೆ ಏನಾದರೂ ಇವರು ಅಹಿತಕರವಾಗಿ ಏನಾದರೂ ಒಂದು ಇನ್ಸಿಡೆಂಟ್ ಮಾಡಿದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆಯೇ ಇಲ್ಲ. ಬಜರಂಗ ದಳ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ ಈ ಸತಿ ಅಂತೇಳಿ.
ಧರ್ಮಸ್ಥಳದ ವಿಚಾರವಾಗಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವ ಸಮೀರ್ ಎಂ ಡಿ ಈತನ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು. ಹಾಗೆ ಅವನು ಮಾಡಿದ ಸಮಾಜದಲ್ಲಿ ಗಲಭೆ ಎಬ್ಬಿಸಲಿಕ್ಕೆ ಏನು ಕೆಲಸ ಮಾಡಿದ್ದಾನೆ, ಅದು ಈಗ ಜಗಜ್ಜಾಹೀರಾತಾಗಿದೆ. ಕಾನೂನಿನ ಮೂಲಕ ಅವನಿಗೆ ಉತ್ತರ ಕೊಡಬೇಕು. ಹಾಗೆ ಅವನಿಗೆ ಅವನ ಮೇಲೆ ಕಂಪ್ಲೇಂಟ್ನ ಸಹ ಸಾಗರ ಬಜರಂಗದಳದ ವತಿಯಿಂದ ಇವತ್ತು ನಾವು ಕೊಡ್ತಾ ಇದ್ದೀವಿ.
ಭಾರತ್ ಮಾತಾ ಕೆ ಜೈ, ಭಾರತ್ ಮಾತಾ ಕೆ ಜೈ.
ವಿಷಯ ಏನು ಅಂತ ಬರ್ತಿದ್ದೀರಾ ಹೇಳು.
ವಿಷಯ ಸಾಗರ ಜೈ ಭುವನೇಶ್ವರಿ ಯುವಕ ಸಂಘ ರಿಜಿಸ್ಟರ್ ಇದರ ಗಣಪತಿ ಮೆರವಣಿಗೆ ಮೇಲೆ ಮಕ್ಕಳು ಮಕ್ಕಳನ್ನು ಬಿಟ್ಟು ದುಷ್ಟ ಕೃತ್ಯ ಎಸಗಿರುವ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕ್ರಮ ಕೈಗೊಳ್ಳುವಂತೆ ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಿನ್ನೆ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಸಂಘದ ಶ್ರೀ ಭುವನೇಶ್ವರಿ ಯುವಕ ಸಂಘ ರಿಜಿಸ್ಟರ್ ಇದರ ಗಣಪತಿ ವಿಸರ್ಜನಾ ಮೆರವಣಿಗೆಯು ಜನ್ನತ್ಗಲ್ಲಿಯಿಂದ ಬರುತ್ತಿರುವಾಗ ಸಮಯ ಸುಮಾರು ಒಂದು ಮೂವತ್ತರ ಸಂದರ್ಭದಲ್ಲಿ ಮನೆಯ ಮೇಲೆ ಮುಸ್ಲಿಂ ಬಾಲಕರು ಗಣಪತಿಯ ಮೇಲೆ ಬಿಟ್ಟಿರುತ್ತಾರೆ.
ಒಂದು ನಿಮಿಷ, ಒಂದು ಸಾಹೇಬ್ರು ಬಂದ್ರು. ಬಂದ್ರು ಸಾಹೇಬ್ರು. ಮಾಡ್ತಾಳ. ಫೋಟೋ ಹೊಡಿತಂತ. ಫೋಟೋ ಹೊಡಿದಾರೆ ಇವರು. ಯಾವ್ದಾವ ಮಕ್ಕಳು ಪೇಜ್ನ ಬೇಕಾದ್ರೆ ಹೊಡಿತಾನೆ.
ಈ ಬಾಲಕರ ದುಷ್ಕೃತ್ಯ ವಿಡಿಯೋ ಸಹಿತ ಜಗಜ್ಜಾಹೀರಾತಾಗಿರುತ್ತದೆ. ಆದರೆ ಈ ಮಕ್ಕಳನ್ನು ನಂತರ ಪೊಲೀಸ್ ಇಲಾಖೆಯವರು ಅವರ ತಾಯಿ ಸಹಿತ ವಶಕ್ಕೆ ಪಡೆದು ವಿಡಿಯೋ ಮೂಲಕ ಕ್ಷಮೆ ಕೇಳಿರುವುದಾಗಿ ಹೇಳಿದರು. ಆದರೆ ಈ ನಿಷ್ಕೃತ್ಯದ ಹಿಂದೆ ಮೂಲಕ ತಾವುಗಳು ಸಾಗರ ಶ್ರೀ ಜೈ ಭುವನೇಶ್ವರಿ ಯುವಕ ಸಂಘ ರಿಜಿಸ್ಟರ್ ಇದರ ಗಣಪತಿ ಮೆರವಣಿಗೆ ಮೇಲೆ ಮಕ್ಕಳನ್ನು ಬಿಟ್ಟು ದುಷ್ಕೃತ್ಯ ಎಸಗಿರುವುದರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳುವಂತೆ ಈ ಮೂಲಕ ಆಗ್ರಹಿಸುತ್ತೇವೆ.
ನಾವೇನು ಹೇಳ್ತೇವೆ ನಮ್ಮ ಕ್ಲಬ್ ಪಾಲಿಸ್ಬೇಕು ಅವ್ರು ಅಷ್ಟೇ. ಅವ್ರ ಜೊತೆ ನಾವು ಗಾಡಿ ಹಾಕೋಣ ಚಾನ್ಸ್ ಇಲ್ಲ. ಆದ್ರೆ ನಿಮ್ಗೆ ಅರ್ಥ ಆಗಲ್ಲ, ನಾವು ಬಾಯಿ ಬಿಡಲ್ಲ.